ನಮಸ್ಕಾರ ಹಾಸನ, ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸ್. ನಾನು ನಿಮ್ಮ ಸಿಮ್ರನ್ ಮರಿಯಾ ಡಿಸೋಜ. ನಾವಿವತ್ತಿದ್ದೀವಿ ನಮ್ಮ ಹಾಸನ ಜಿಲ್ಲೆಯ ಹೆಮ್ಮೆಯ ಮಗ ಆದಂಥ ಶ್ರೀಯುತ ಹನುಮಂತೇಗೌಡ ಇವರ ಮನೆಯಲ್ಲಿ. ಇವರು ಆರು ಬಾರಿ ಕಾಮನ್ವೆಲ್ತ್ ಪವರ್ ಲಿಫ್ಟಿಂಗ್ ಚಾಂಪಿಯನ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಕೇವಲ ಇವರು ಮಾತ್ರ ಅಲ್ಲ, ಇವರ ಹೆಂಡತಿ ಹಾಗೂ ಇವರ ಮಗಳು ಕೂಡ ಪವರ್ ಲಿಫ್ಟಿಂಗ್ ಚಾಂಪಿಯನ್ಸ್. ಬನ್ನಿ, ಈ ಕುಟುಂಬದ ಬಗ್ಗೆ ನಾವು ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ ಹಾಗೂ ಇವರ ಸಾಧನೆಯನ್ನು ನಾವು ಇಡೀ ಹಾಸನಕ್ಕೆ ಪಸರಿಸೋಣ. ಬನ್ನಿ, ಒಳಗಡೆ ಹೋಗೋಣ.
ನಮಸ್ತೆ ಮೇಡಮ್.
ನಮಸ್ಕಾರ ಸರ್.
ನಮಸ್ತೆ, ಬನ್ನಿ.
ಇವತ್ತು ನಾವು ನಿಮ್ಮ ಮನೆಗೆ ಬಂದಿದ್ದೀವಿ, ನಿಮ್ಮ ಇದೆಲ್ಲ ಸಾಧನೆ ಬಗ್ಗೆ ನಮ್ಮ ಇಡೀ ಹಾಸನ ಜನತೆಗೆ ತಿಳಿಸೋಣ ಅಂತ. ಸೊ ಹಾಸನ, ಇವರು ಹನುಮಂತೇಗೌಡ ಸರ್ ಅಂತ ಹಾಗೂ ಇವರು ಅವರ ಮಗಳು ಸಿಂಚನ ಅಂತ. ಸರ್ ಆರು ಬಾರಿ ಕಾಮನ್ವೆಲ್ತ್ ಪವರ್ ಲಿಫ್ಟಿಂಗ್ ಚಾಂಪಿಯನ್ ಹಾಗೂ ಇವರು ಈ ಸರಿ ಏಷ್ಯನ್ ಪವರ್ ಲಿಫ್ಟಿಂಗ್ ಚಾಂಪಿಯನ್ ಅಲ್ಲಿ ಇವರು ಭಾಗವಹಿಸ್ತಾ ಇದ್ದಾರೆ. ಸೊ ಹಾಗಾಗಿ ಸರ್, ಈಗ ನಿಮ್ಮ ಈ ಒಂದು ಸಾಧನೆಯ ಬಗ್ಗೆ ನಮ್ಮ ಹಾಸನ ಜನತೆಗೆ ತಿಳಿಸ್ತೀರಾ?
ಖಂಡಿತ ಮೇಡಮ್. ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಸರ್ಕಾರಿ ನೌಕರರ ಆ, ಕ್ರೀಡಾಕೂಟದಲ್ಲಿ ಹಾಸನ ಜಿಲ್ಲೆಯಲ್ಲಿ ಪ್ರತಿನಿಧಿಸಿ ಫಸ್ಟ್ ಪ್ಲೇಸ್ ತಗೊಂಡೆ. ಅದಾದ ನಂತರ ನನ್ನ ಸ್ನೇಹಿತರು, ನೀವು ಕಾಂಪಿಟೇಷನಲ್ಲಿ ಭಾಗವಹಿಸಿ, ತುಂಬ ಚೆನ್ನಾಗಿದೆ ನಿಮ್ಮ ಆ, ಒಂದು ಆ, ಶಕ್ತಿ ಆ, ಇದು ಇದೆ, ಮಾಡಿ ಮಾಡ್ಬೋದು ಅಂತ. ಮೊದಲಿಂದಲೂ ಕ್ರೀಡೆನಲ್ಲಿ ನಮಗೆ ಆಸಕ್ತಿ ಇತ್ತು. ಅದ್ರ ಜೊತೆಗೆ ಸ್ನೇಹಿತರ ಒಂದು ಆರೈಕೆಯಿಂದ ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಮಾಡಿದೆ ಪ್ರಾಕ್ಟೀಸ್ ಮಾಡಲಿಕ್ಕೆ. ಆಗ ಇಲ್ಲಿ ಯಾವುದೇ ಆ, ಸೌಲಭ್ಯಗಳಿರಲಿಲ್ಲ ಪವರ್ ಲಿಫ್ಟಿಂಗ್ ಪ್ರಾಕ್ಟೀಸ್ ಮಾಡಲಿಕ್ಕೆ. ಆದರೆ ಇದ್ದದ್ರಲ್ಲೇ ಮಾಡ್ತಾ ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಶಿವಮೊಗ್ಗದಲ್ಲಿ ನಡೆದಂಥ ರಾಜ್ಯ ಮಟ್ಟದ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಅಲ್ಲಿ ಭಾಗವಹಿಸಿ ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ ಎರಡನೇ ಸ್ಥಾನ ಪಡ್ಕೊಂಡೆ. ಅದಾದ ನಂತರ ಅದು ಸ್ಫೂರ್ತಿ ಆಯ್ತು ನನಗೆ. ಫಸ್ಟ್ ಟೈಮ್ ಸ್ಟೇಟ್ ಲೆವೆಲಲ್ಲಿ ಸೆಕೆಂಡ್ ಪ್ಲೇಸ್ ಬಂದು ಸ್ಫೂರ್ತಿ ಆಯಿತು.
ಇನ್ನಷ್ಟು ಸಾಧನೆ ಮಾಡಿ.
ಅಲ್ಲಿಂದ ಮತ್ತೆ ಕಂಟಿನ್ಯೂ ಮಾಡಿದೆ. ಅಲ್ಲೊಬ್ರು ನಮಗೆ ಪವರ್ ಲಿಫ್ಟಿಂಗ್ ಫೆಡರೇಷನ್ ಅವರು ಸಿಕ್ಕಿದ್ರು. ಅವ್ರ ನಂಬರ್ ತಗೊಂಡೆ. ಅವರು ನನಗೆ ಮಾರ್ಗದರ್ಶನ ನೀಡ್ತಾ ಹೋದ್ರು. ನಾನು ಅದರಂತೆ ಭಾಗವಹಿಸ್ತಾ ಹೋದೆ. ಫೆಡರೇಷನ್ಗಳಲ್ಲಿ, ಸರ್ಕಾರಿ ನೌಕರ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಹೋದೆ. ಅದರಂತೆ ನನಗೆ ಯಶಸ್ಸು ಸಿಗ್ತಾ ಹೋಯ್ತು. ಮತ್ತೆ ಕಠಿಣ ಪರಿಶ್ರಮ ಮಾಡ್ತಾ ಹೋದೆ. ಯಾವುದೇ ಸಾಧನೆ ಮಾಡಬೇಕು ಅಂದ್ರೆ ಕಠಿಣ ಪರಿಶ್ರಮ ಬೇಕು. ಕಠಿಣ ಪರಿಶ್ರಮ ಇಲ್ದಲೆ ಎಲ್ಲ ಯಾವುದೇ ಕ್ಷೇತ್ರದಲ್ಲಿ ನಾವು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಡೆಲ್ಲಿನಲ್ಲಿ ವೆಯ್ಟ್ ಲಿಫ್ಟಿಂಗ್ ಅಲ್ಲಿ ನಾನು ತೃತೀಯ ಸ್ಥಾನ ಪಡ್ಕೊಂಡೆ. ಅದಾದ ನಂತರ ಕೋಜಿಕೋಡಲ್ಲಿ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಅಲ್ಲಿ ಸೆಕೆಂಡ್ ಪ್ಲೇಸ್ ಪಡ್ಕೊಂಡೆ. ಅದಾದ ನಂತರ ಹಾಗೇನೆ ಮುಂದುವರಿತಾ ಹೋಯ್ತು. ಆ, ನನಗೆ ಯಶಸ್ಸಿನ ಮೇಲೆ ಯಶಸ್ಸು ಸಿಗ್ತಾ ಹೋಯ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಲಪ್ಪುಜಾದಲ್ಲಿ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಅಲ್ಲಿ ಫಸ್ಟ್ ಪ್ಲೇಸ್ ಬಂತು, ಗೋಲ್ಡ್ ಮೆಡಲ್ ಪಡ್ಕೊಂಡೆ. ಅಲ್ಲಿಂದ ನನಗೆ ನ್ಯೂಜಿಲೆಂಡ್ಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ power lifting Commonwealth power lifting ಚಾಂಪಿಯನ್ಶಿಪ್ಗೆ ಅವಕಾಶ ಸಿಕ್ತು. ಅಲ್ಲಿ ಹೋಗಿ ಭಾಗವಹಿಸಿ ಫಸ್ಟ್ ಪ್ಲೇಸ್ ಪಡ್ಕೊಂಡು ಅಲ್ಲಿಂದ ಬಂದವನೇ ನಾನೇನ್ ಮಾಡಿದೆ, ತಕ್ಷಣ ಮಂಗಳೂರು ಮತ್ತೆ ದಾವಣಗೆರೆ ಆ ಕಡೆ ಎಲ್ಲ ಹೆಚ್ಚಿನ ಮಕ್ಕಳು ಈ ಪವರ್ ಲಿಫ್ಟಿಂಗ್, ವೆಯ್ಟ್ ಲಿಫ್ಟಿಂಗ್ ಅಲ್ಲಿ ಭಾಗವಹಿಸೋದನ್ನ ಕಂಡು ನಾವು ಒಂದು ಅಸೋಸಿಯೇಷನ್ ಮಾಡಿ ಆ ಮುಖಾಂತರ ಮಕ್ಕಳಿಗೆ ತರಬೇತಿಯನ್ನು ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಂದ ನಾವು ಕ್ರೀಡಾಪಟುಗಳನ್ನ ತರಬೇತಿಗೊಳಿಸಬೇಕು ಅಂತೇಳಿ ಮನಸ್ಸು ಮಾಡಿ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಅನ್ನ ಸ್ಥಾಪನೆ ಮಾಡಿ ಈಗ ಸಾಕಷ್ಟು ಮಕ್ಕಳಿಗೆ ತರಬೇತಿಯನ್ನು ಕೊಡ್ತಾ ಹೋಗ್ತಾ ಇದ್ದೀವಿ. ಆ, ಈಗಾಗಲೇ ಸುಮಾರು ಮಕ್ಕಳು ಹಾಸನದಿಂದ ತರಬೇತಿಯನ್ನು ಪಡ್ಕೊಂಡು ರಾಜ್ಯ ಮಟ್ಟದಲ್ಲಿ ಜಯಗಳಿಸಿದ್ದಾರೆ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಜಯಗಳಿಸಿದಂಥವ್ರು ಇದ್ದಾರೆ. ಆ, ಅದಕ್ಕೆ ಉದಾಹರಣೆಯಾಗಿ ಇವತ್ತು ನನ್ನ ಮಗಳು ಹಾಗೆ K S R T C Shivaswamy ಅಂತ ಅವರು ಕೂಡ ನನ್ನ ಜೊತೆ ಕಳೆದ ಬಾರಿ ಇಂದೋರಲ್ಲಿ ನಡೆದಂಥ ರಾಷ್ಟ್ರಮಟ್ಟದ ಚಾಂಪಿಯನ್ಶಿಪ್ ಬಂದು ಭಾಗವಹಿಸಿ ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಈಗ ಇವಳು ನನ್ನ ಮಗಳು ಏಷ್ಯನ್ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಅಲ್ಲಿ ಈ ಬಾರಿ ಪ್ರತಿನಿಧಿಸ್ ಭಾರತವನ್ನು ಪ್ರತಿನಿಧಿಸ್ತಾ ಇರತಕ್ಕಂಥ ಕರ್ನಾಟಕದ ಏಕೈಕ ಸಬ್ ಜೂನಿಯರ್ ಮಹಿಳೆ ಆಗಿದೆ.
ಇದು ನಿಜವಾಗ್ಲೂ ನಮ್ಮ ಹಾಸನ ಜಿಲ್ಲೆ ಹೆಮ್ಮೆ ಅಂತಾನೆ ಹೇಳಿದ್ರೆ ತಪ್ಪಾಗಲ್ಲ. ನೀವು ಕೇವಲ ನಮ್ಮ ಭಾರತವನ್ನು ಪ್ರತಿನಿಧಿಸ್ತಾ ಇಲ್ಲ, ನಮ್ಮ ಹಾಸನ ಜಿಲ್ಲೆಯನ್ನು ನೀವು ಪ್ರತಿನಿಧಿಸ್ತಾ ಇದ್ದೀರಾ. All the very best.
ಈ ಎಲ್ಲ ಮೆಡಲ್ಗಳು ಮೂರು ವರ್ಷದಲ್ಲಿ ಸಿಂಚನ ಇವಳು ಪಡ್ಕೊಂಡಿರ್ತಕ್ಕಂಥದ್ದು. ರಾಜ್ಯ ಮಟ್ಟ ಹಾಗೆ ರಾಷ್ಟ್ರ ಮಟ್ಟ ಎರಡರಲ್ಲೂ ಸೇರಿಸಿ ಪಡ್ಕೊಂಡಿರ್ತಕ್ಕಂಥದ್ದು. ಮೂರು ಬಾರಿ ರಾಜ್ಯ ಮಟ್ಟದಲ್ಲಿ ಬೆಸ್ಟ್ ಲಿಫ್ಟರ್ ಆಗಿ ಹೊರಹೊಮ್ಮಿರ್ತಾಳೆ. ಹಾಗೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಮೂರು ಬಾರಿ ಬೆಂಚ್ ಪ್ರೆಸ್ ಹಾಗೂ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಅಲ್ಲಿ ಗೋಲ್ಡ್ ಮೆಡಲ್ ಅನ್ನು ಪಡ್ಕೊಂಡಿದ್ದಾಳೆ.
ಸಿಂಚನ, ನಿಮಗೆ ಪವರ್ ಲಿಫ್ಟಿಂಗಿಗೆ ಬರೋದಕ್ಕೆ ನಿಮ್ಮ ತಂದೆನೇ ಸ್ಫೂರ್ತಿನಾ?
ಹೌದು, ನಾನು ಚಿಕ್ಕವಳಿದ್ದಾಗಲಿಂದ ಅಥ್ಲೆಟಿಕ್ಸಲ್ಲೇ ಮುಂದೆ ಬಂದವಳು. ಅದಾದಮೇಲೆ ಕೊರೋನಾ ಬಂದಾದ್ಮೇಲೆ ನಾನು ಅಥ್ಲೆಟಿಕ್ಸ್ನ ಕ್ವಿಟ್ ಮಾಡಿದೆ. ಅದಾದಮೇಲೆ ನಾನು ಸ್ಕೂಲ್ ಲೆವೆಲಲ್ಲಿ ಮಾತ್ರ ಅಥ್ಲೆಟಿಕ್ಸ್ನ ಕಂಟಿನ್ಯೂ ಮಾಡ್ತಿದ್ದೆ. ಮತ್ತು ನಾನು ಇದು ಮೂಡುಬಿದ್ರೆಯಲ್ಲಿ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ಗೆ ಹೋದಾಗ ಅಲ್ಲಿ ನನ್ನ ಕೈ ಏಟಾಯಿತು. ಅದಾದಮೇಲೆ ನಾನು ಅಥ್ಲೆಟಿಕ್ಸ್ನ ಸ್ವಲ್ಪ ಡಿಸ್ಕಂಟಿನ್ಯೂ ಮಾಡಾದಮೇಲೆ ಅಪ್ಪ ಅಷ್ಟೊತ್ತಿಗೆ ಕಾಮನ್ವೆಲ್ತ್ ಚಾಂಪಿಯನ್ ಆಗಿದ್ದರು. ಅಪ್ಪ ಮಾಡ್ತೀಯಾ ಪವರ್ ಲಿಫ್ಟಿಂಗ್ನ ಅಂತ ಒಂದು ಸರಿ ಕೇಳಿದರು. ಅದು ನನಗೆ ಎಲ್ಲಿತ್ತೋ ಗೊತ್ತಿಲ್ಲ, ಅಪ್ಪ ಅಮ್ಮನ ಆಶೀರ್ವಾದ ನಾನು ಪವರ್ ಲಿಫ್ಟಿಂಗಿಗೆ ಬಂದೆ. ಅವರ ಆಶೀರ್ವಾದದಿಂದನೇ ಇಷ್ಟು ದೂರ ಬಂದಿದ್ದೀನಿ. ಮತ್ತು ಏಷ್ಯನ್ ಪವರ್ ಲಿಫ್ಟಿಂಗ್ ಚಾಂಪಿಯನ್ಸ್ಗೂ ಸೆಲೆಕ್ಟ್ ಆಗಿದ್ದೀನಿ.
ಅಪ್ಪ ನಿಮಗೆ ಒಂದ್ಸತಿ ಕೇಳಿದ್ದು, ನೀವು ಹಾ ಅಂದಿದ್ದು, ಅದು ನಿಮಗೆ ಇಲ್ಲಿವರೆಗೂ ನಿಮಗೆ ಅದು ಹಿಂಗೆ ಕರ್ಕೊಂಬಂತು. ಆಲ್ the very best. ಇದು ಕೇವಲ ನನ್ನ ಹಾರೈಕೆ ಅಲ್ಲ, ಇಡೀ ಹಾಸನ ಜನತೆ ನಿಮ್ಮ ನಿಮ್ಮನ್ನ ಸಪೋರ್ಟ್ ಮಾಡುತ್ತೆ. All the very best. Numbers do well and ನೀವು ಗೆದ್ಕೊ ಬನ್ನಿ.
Thank you.
ಕೇಳ್ಪಟ್ಟೆ ನಿಮ್ಮ ಹೆಂಡತಿ ಕೂಡ ಈ ಪವರ್ ಲಿಫ್ಟಿಂಗ್ ಅಲ್ಲಿ ಇದ್ದಾರ ಅಂತ. ಇದಕ್ಕೆಲ್ಲ ನೀವೇನಾ ಕಾರಣ ಅವರಿಬ್ಬರೂ ಈ ಪವರ್ ಲಿಫ್ಟಿಂಗಿಗೆ ತರೋದಕ್ಕೆ?
ಹೌದು ಮೇಡಮ್, ನಮ್ಮ ಮನೆಯಲ್ಲಿ ಇವಳು ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ನಾನು ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ ಹೆಚ್ಚು ಭಾಗವಹಿಸಿದೆ. ಅದರಲ್ಲೂ ಕೂಡ ನಮ್ಮ ಮನೆಯವಳು ಸರ್ಕಾರಿ ನೌಕರಿಯಲ್ಲಿರೋದ್ರಿಂದ ಒಮ್ಮೆ ಸುಮ್ಮನೆ ಕರ್ಕೊಂಡೋಗಿದ್ದೆ ಡೆಲ್ಲಿಗೆ ನನ್ನ ಜೊತೆ.
ಓ
ವೆಯ್ಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಇತ್ತು, ಕರ್ಕೊಂಡೋಗಿದ್ದೆ ಎರಡ್ ಸಾವಿರದ ಇಪ್ಪತ್ತ ಎರಡು ಅನ್ಸುತ್ತೆ.
ಓಕೆ.
ಆಗ ಅಲ್ಲಿ ನೋಡಿ ಅವಳು ಕೂಡ ಇನ್ಸ್ಪಿರೇಷನ್ ಆಗಿ ಅದರಿಂದ ಭಾಳ ಇದ್ಕೊಂಡು ಖುಷಿಗೊಂಡು ಬಂದ್ಬಿಟ್ಟು ಮಾಡ್ತೀನಿ ಅಂತೇಳಿ ಅವಳು ಪ್ರಾರಂಭ ಮಾಡಿದ್ಲು. ಅವಳಿಗೂ ಕೂಡ ತರಬೇತಿನ ಪ್ರಾರಂಭ ಮಾಡಿದೆ ವೆಯ್ಟ್ ಲಿಫ್ಟಿಂಗಲ್ಲಿ, ಪವರ್ ಲಿಫ್ಟಿಂಗ್ ಅಲ್ಲ, ವೆಯ್ಟ್ ಲಿಫ್ಟಿಂಗಲ್ಲಿ ಮಾಡಿದ್ಲು.
ಓಕೆ.
ಒಂದೇ ವರ್ಷ ಮಾಡಿದ್ದು, ಒಂದೇ ವರ್ಷಕ್ಕೆ ಅವಳು ನೆಕ್ಸ್ಟ್ ಇಯರ್ ಹೋಗಿದಾಗ ಅಲ್ಲಿ ಅವಳಿಗೂ ಕೂಡ ಥರ್ಡ್ ಪ್ಲೇಸ್ ಆಯಿತು. ಕಳೆದ ಬಾರಿಯ ರಾಜ್ಯ ಮಟ್ಟದ ಸರ್ಕಾರಿ ನೌಕರರು ಕೂಡ ಕೊಟ್ಟದ್ದು ಕೂಡ ಅವಳು ಪ್ರಥಮ ಸ್ಥಾನವನ್ನು ಪಡ್ಕೊಂಡು ಈಗ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ.
ಇದರಲ್ಲೇ ಗೊತ್ತಾಗ್ತದೆ ನೀವು ನೀವು ಎಂತ ಒಳ್ಳೆ ಕೋಚ್ ಅಂತ. ನಿಜವಾಗ್ಲೂ ನಿಮ್ಮ ಸ್ಟೂಡೆಂಟ್ಸ್ ತುಂಬ ಲಕ್ಕಿ ನಿಮ್ಮ ಹತ್ರ ಕೋಚಿಂಗ್ ಪಡೆಯೋದಕ್ಕೆ. All the very best. ನೀವು ಹೀಗೇನೆ ಸಾಕಷ್ಟು ಮಕ್ಕಳನ್ನ ಹೀಗೆ ಟ್ರೈನ್ ಮಾಡ್ತಾ ಇರಿ. ನಮ್ಮ ಭಾರತ ಕೂಡ ಇನ್ನು ಮುಂದೆ ಈ ಪವರ್ ಲಿಫ್ಟಿಂಗ್ ಅಲ್ಲಿ ಇನ್ನು ಮುಂದೆ ಸಾಧನೆಯನ್ನ ಮಾಡಲಿ. ಹಾಗೆ ನಾನು ಕೇಳಲ್ಪಟ್ಟೆ ನಿಮಗೆ ಗಣರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂದಿದೆ ಅಂತ. ಯಾವ ವರ್ಷದಲ್ಲಿ ಬಂದಿತ್ತು ನಿಮಗೆ?
ನನಗೆ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಬಂತು. ನಾನು ರಾಷ್ಟ್ರ ಮಟ್ಟದಲ್ಲಿ ಆಗಾಗಲೇ ಅದಾಗಲೇ ಸುಮಾರು ನಾಲ್ಕು ಬಾರಿ ನಾನು ಚಾಂಪಿಯನ್ಶಿಪ್ಪಲ್ಲಿ ಭಾಗವಹಿಸಿ ತೃತೀಯ, ದ್ವಿತೀಯ ಹಾಗೆ ಪ್ರಥಮ ಸ್ಥಾನ ಗಳಿಸಿದ್ದೆ. ನಮ್ಮ ಮನೆಯಲ್ಲಿ ಕೂಡ ಮೂರೂ ಜನ ಕೂಡ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಪವರ್ ಲಿಫ್ಟಿಂಗ್ ಮತ್ತು ವೆಯ್ಟ್ ಲಿಫ್ಟಿಂಗ್ ಎರಡೂ ಕ್ರೀಡೆಯಲ್ಲಿ ನಾವು ಪ್ರಥಮ ಸ್ಥಾನವನ್ನು ಪಡೆದು ಟ್ರೋಫಿಗಳನ್ನು ಪಡೆದಂಥ ಒಂದು ಸಂದರ್ಭ ಬಹಳ ಖುಷಿ ಕೊಡುತ್ತೆ, ಬಹಳ ಸಂತೋಷ ಆಗುತ್ತೆ. ಈ ಥರದ ಒಂದು ಯಶಸ್ಸು ಸಿಕ್ಕಿರೋದು ಬಹುಶಃ ನಮ್ಮ ಕುಟುಂಬಕ್ಕೆ ಈ ಜಿಲ್ಲೆಯಲ್ಲಿ ಬಹುಶಃ ಇರ್ಬೋದು ಅಂತ ನಾನಾದರೂ ಭಾವಿಸ್ತೀನಿ.
ನನಗೆ ಶಾಲಾ ದಿನಗಳಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸೋದು, ಎಲ್ಲ ಕ್ರೀಡೆಗಳಲ್ಲೂ ಭಾಗವಹಿಸ್ತಿದ್ದೆ, ತುಂಬ ಆಸಕ್ತಿ ಇತ್ತು. ಆ ಒಂದು ಹೆಸರು ಮಾಡಬೇಕು ಕ್ರೀಡಾ ಇದರಲ್ಲಿ ಅನ್ನೋದು ತುಂಬ ಆಸೆ ಇತ್ತು. ಆ ಕನಸು ಇವತ್ತು ನನಸಾಗಿದೆ. ಇದಕ್ಕೆ ಇವರೇ ನಮ್ಮ ಯಜಮಾನರೇ ಕಾರಣ. ಈಗ ಮಗಳು ಏಷ್ಯನ್ ಚಾಂಪಿಯನ್ಶಿಪ್ಪಿಗೆ ಸೆಲೆಕ್ಟಾಗಿ ತೆರಳ್ತಾ ಇದ್ದಾಳೆ. ತುಂಬ ಖುಷಿ ಆಗ್ತಾಯಿದೆ. ಯಾವುದೇ ತಂದೆ ತಾಯಿಗಳಿಗೂ ಸಹ ಮಕ್ಕಳು ಒಂದು ಈ ಮಟ್ಟದಲ್ಲಿ ಸಾಧನೆ ಮಾಡೋದು ತುಂಬ ಖುಷಿ ಅನಿಸುತ್ತೆ. ಏಕೆಂದರೆ ನಾವು ಎಷ್ಟೇ ಸಾಧನೆ ಮಾಡ್ಬೋದು ಪೋಷಕರು, ಆದರೆ ತೃಪ್ತಿ ಸಿಗೋದು ಮಕ್ಕಳು ಸಾಧನೆ ಮಾಡಿದಾಗ. ಅದು ಕ್ರೀಡೆಯಲ್ಲೇ ಆಗ್ಬೋದು ಅಥವಾ ಬೇರೆ ಓದಿನಲ್ಲೇ ಆಗ್ಬೋದು, ಕಲಾ ಕಲೆಯಲ್ಲಿ ಆಗ್ಬೋದು. ಒಂದು ಮಕ್ಕಳು ಸಾಧನೆ ಮಾದ ಮಾಡಿದಾಗ ತಂದೆ ತಾಯಿಗಳಿಗೆ ಸಾರ್ಥಕತೆ ಅಂತ ಅನಿಸುತ್ತೆ. ಈ ಸಂದರ್ಭದಲ್ಲಿ ನನಗೆ ತುಂಬ ಖುಷಿ ಅನಿಸುತ್ತೆ. ಹಾಸನ ಜನತೆಯ ಎಲ್ಲ ಜನರು ಅವಳಿಗೆ ಈ ಸಂದರ್ಭದಲ್ಲಿ ಆಶೀರ್ವಾದಿಸಿ ಯಶಸ್ಸು ಸಿಗಲಿ ಅಂತೇಳಿ ನಾನು ಕೇಳ್ಕೊತೀನಿ. ಧನ್ಯವಾದ.
ಮೇಡಮ್, ಇವರು ನಮ್ಮ ಸಂಘದ ಜಂಟಿ ಕಾರ್ಯದರ್ಶಿ. ಈಗಾಗಲೇ ನಮ್ಮ ಜೊತೆ ತೊಡಗಿಸ್ಕೊಂಡು ಸಂಘದ ಬೆಳವಣಿಗೆ ಜೊತೆಗೆ ಅವರು ಕೂಡ ಸಾಧನೆಯನ್ನ ಮಾಡಿದ್ದಾರೆ. ಈಗ ಸಂಘದ ರೂಪುರೇಷೆಗಳೇನು, ಅವರ ಸಾಧನೆ ಏನು ಅನ್ನೋದನ್ನ ಅವರ ಬಾಯಿಂದನೇ ಕೇಳೋಣ.
ಫಸ್ಟು ಶಿವಸ್ವಾಮಿ ಅಂತ. ನಾನು ಆ, ಕ- ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಚಿಕ್ಕಮಗಳೂರು ವಿಭಾಗದಲ್ಲಿ ಚಾಲಕನಾಗಿ ಕರ್ತವ್ಯ ನಿರ್ವಹಿಸ್ತಿದ್ದೇನೆ. ಹಾಗೆ ನನ್ನ ಒಂದು ಗುರಿ ಏನಿತ್ತಂದರೆ, ನಾನು ಒಂದು ಜಿಮ್ಗೆ ಹೋಗ್ಬೇಕು ಅನ್ನೋದೊಂದು ಆಸೆ ಇತ್ತು. ಆ ಆಸೆ ಇದ್ದಾಗ ನಾನು ಜಿಮ್ಮಿಗೆ ಹೋದೆ. ಆ ಜಿಮ್ಮಲ್ಲಿ ನನಗೆ ಟ್ರೈನರ್ ಆಗಿ ನಮ್ಮ ಗುರುಗಳು ಸಿಕ್ಕಿದ್ರು.
ಶ್ರೀಯುತ ಹನುಮಂತೇಗೌಡರು. ಇವರು ಏನು ಹೇಳಿದರು, ಶಿವಣ್ಣರೇ ನೀವು ಈ- ಈ ಥರ ಇರೋದು ಬೇಡ, ಮುಂದೆ ಯಾವ್ದಾರು ಒಂದು ಸ್ಪೋರ್ಟ್ಸ್ಗೆ ಬನ್ನಿ ನೀವು, ನಮ್ಮ ಕರ್ನಾ ನಮ್ಮ ಹಾಸನಲ್ಲಿ ಯಾವುದೇ ಥರ ಸ್ಪೋರ್ಟ್ಸ್ ಮ್ಯಾನ್ಗಳು ಹೊರಹೊಮ್ಮುತ್ತೇ ಇಲ್ಲ, ಹಾಗಾಗಿ ನೀವು ನೈಂಟಿ ತ್ರೀ ಕ್ಯಾಟಗರಿಯಲ್ಲಿ ಆಡಿ ನೀವು ಅನ್ನೋದೊಂದು ನನ್ನ ಮನಸ್ಸಿಗೆ ತುಂಬಿದ್ರು. ಆಗ ತುಂಬಿದಾಗ ಸರ್ ಕಡೆಯಿಂದ ನನಗೆ ಅಲ್ಲಿಂದ ಅಲ್ಲಿ ಒಂದು ತಿಂಗಳಿಗೆ ನನಗೆ ಒಂದು ಸ್ಪೋರ್ಟ್ಸ್ ಚಾಂಪಿಯನ್ಶಿಪ್ಗೆ ಸರ್ ನನಗೆ ಕರ್ಕೊಂಡು ಹೋದ್ರು. ಅಲ್ಲಿ ಏನಾಯ್ತು ಅಂದರೆ ನನಗೆ ಕುಮಟಾದಲ್ಲಿ ಸರ್ ಮಾರ್ಗದರ್ಶನದಲ್ಲಿ ನಡೆದಾಗ ನನಗೆ ಥರ್ಡ್ ಪ್ಲೇಸ್ ಬಂತು. ಅದು ನನಗೆ ಒಂದು ಹುಮ್ಮಸ್ಸು ತುಂಬಿತು. ನನ್ನ ಸರ್ ಹನುಮಂತೇಗೌಡರ ಜೊತೆಲಿದ್ರೆ ನಾನು ಏನಾದ್ರು ಒಂದು ಸಾಧನೆ ಮಾಡ್ಬೋದು, ನನ್ನ ಗುರುಗಳು ಅವರು ನನ್ನ ಜೊತೆ ಇದ್ದೇ ಇರ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ ನಾನು ಮುಂದುವರಿಸ್ತೆ ಇದೇ ರೀತಿ. ಹಾಗೆ ಒಂದು ಮೂರು ಒಂದು ತ್ರೀ ಗೋಲ್ಡ್ ಮೆಡಲ್ ಬಂತು. ಹಾಗೆ ಸರ್ ಜೊತೆ ಇಂದೋರ್ಗೆ ಮತ್ತು ಗೋವಾಕ್ಕೆ ನಾನು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿ ರಾಷ್ಟ್ರ ಮಟ್ಟದ ಕ್ರೀಡೆಯಲ್ಲೂ ಭಾಗವಹಿಸುವಂಥ ಅವಕಾಶವನ್ನು ನೀಡಿದಂಥವರು ನಮ್ಮ ಶ್ರೀಯುತ ಹನುಮಂತೇಗೌಡ ಸರ್ ಅವರು.
ಆ ನಮ್ಮ ಹಾಸನ ಜಿಲ್ಲಾ ಜನತೆಯಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ, ದಯಮಾಡಿ ಮಕ್ಕಳನ್ನ
ಕ್ರೀಡೆ.
ಕ್ರೀಡಾಂಗಣಗಳಿಗೆ ಕಳಿಸಿ. ಯಾವುದೇ ಕ್ರೀಡೆ ಇರ್ಬೋದು. ವಿಶೇಷವಾಗಿ ನಾವು ಹಾಸನ ಜಿಲ್ಲಾ ಒಳಾಂಗಣ ಕ್ರೀಡಾಂಗಣದ ಪಕ್ಕದಲ್ಲೇ ವೆಯ್ಟ್ ಲಿಫ್ಟಿಂಗ್ ಮತ್ತು ಪವರ್ ಲಿಫ್ಟಿಂಗ್ ಎರಡೂ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ನಿಮ್ಮ ಯಾರಾದರೂ ಇಂಟ್ರೆಸ್ಟ್ ಇರ್ತಕ್ಕಂಥ ಪೋಷಕರು, ಮಕ್ಕಳು ಎಲ್ಲರೂ ಕೂಡ ನಮ್ಮನ್ನ ಸಂಪರ್ಕಿಸಿ ಉತ್ತಮವಾದ ತರಬೇತಿಯನ್ನು ಉಚಿತವಾಗಿ ಪಡ್ಕೊಂಡು ನಿಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲವಾಗಿಸಿ. ಕೇವಲ ಮಾರ್ಕ್ಸ್ ಹಿಂದೆ ಓಡಬೇಡಿ, ಮಕ್ಕಳನ್ನ ಮಾನಸಿಕ ಮತ್ತು ದೈಹಿಕವಾಗಿ ಶಕ್ತಿಯುತವಾಗಿರ್ಬೇಕು ಅಂದ್ರೆ ನೀವು ಕ್ರೀಡೆಯಲ್ಲಿ ತೊಡಗಿಸಿ ಅಂತ ತಮ್ಮಲ್ಲಿ ಮನವಿಯನ್ನ ನಾನು ಮಾಡ್ಕೊಳ್ತಾ ಇದ್ದೀನಿ.
ಹಾಸನ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಸಂಘದ ಅಧ್ಯಕ್ಷರು. ಇವತ್ತೇನು ನಮ್ಮ ಕುಮಾರಿ ಕೆ ಎನ್ ಸಿಂಚನರವರು ಪವರ್ ಲಿಫ್ಟಿಂಗ್ ಹಾಸನ ಜಿಲ್ಲಾ ಪವರ್ ಲಿಫ್ಟಿಂಗ್ ತರಬೇತಿ ಹೊಂದಿ ಸುಮಾರು ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟದಲ್ಲೆಲ್ಲ ಪ್ರಶಸ್ತಿಯನ್ನು ಗಳಿಸಿದ್ದಾರೆ. ಈಗಾಗಲೇ ಅವರಿಗೆ ನಮ್ಮ ಹಾಸನ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್, ಇತರೆ ಎಲ್ಲ ಸಂಘ ಸಂಸ್ಥೆಯವರು ಕೂಡ ಸನ್ಮಾನವನ್ನು ಮಾಡ್ಯಾರ. ನಮ್ಮ ನೌಕರ ಸಂಘ, ಹಾಸನ ಜಿಲ್ಲಾ ಸರ್ಕಾರಿ ನೌಕರ ಸಂಘದಿಂದಲೂ ಕೂಡ ಅವ್ರಿಗೆ ಮಾಡಿದ್ದು. ಹಾಗಾಗಿ ಈಗ ಏನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ, ಅಲ್ಲಿ ಭಾಗವಹಿಸಿ ನಮ್ಮ ಜಿಲ್ಲೆ ಕೀರ್ತಿ ಪತಾಕೆಯನ್ನು ಹೆಚ್ಚಿಸಿ ನಮ್ಮ ಸಾಲದಕ್ಕೆ ನಮ್ಮ ಸರ್ಕಾರಿ ನೌಕರರ ಮಗಳು ಅವಳಿಗೆ ಒಳ್ಳೆ ಭವಿಷ್ಯ ರೂಪಿಸಿ ಈ ದೇಶದಲ್ಲಿ ಒಳ್ಳೆ ಉತ್ತಮವಾದ ಪವರ್ ಲಿಫ್ಟಿಂಗ್ ಅಸೋ ಇದರಲ್ಲಿ ಒಳ್ಳೆ ಹೆಸರು ಮಾಡಲಿ ಅಂತ ನಮ್ಮ ಸರ್ಕಾರಿ ನೌಕರ ಸಂಘ ಮತ್ತು ಇತರೆ ನಮ್ಮ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಸಂಘದಿಂದ ಅವರಿಗೆ ಶುಭವನ್ನು ತಮ್ಮ ಮಾಧ್ಯಮದ ಮೂಲಕ ಕೋರ್ತೀನಿ.
ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ನ ಒಂದು ಒಂದು ಸಣ್ಣ ತರಬೇತಿ ಕೊಠಡಿಯಾಗಿದೆ. ಇಲ್ಲಿ ನಾವು ಸತತವಾಗಿ ಮೂರು ವರ್ಷದಿಂದ ನಮ್ಮ ಅಂತಾರಾಷ್ಟ್ರೀಯ ಕ್ರೀಡಾಪಟು ಆದಂಥ ಹನುಮಂತೇಗೌಡರವರ ನೇತೃತ್ವದಲ್ಲಿ ಮಕ್ಕಳಿಗೆ ತರಬೇತಿಯನ್ನು ಕೊಟ್ಕೊ ಬರ್ತಾ ಇದ್ವಿ. ಈ ಒಂದು ನಮ್ಮ ಜಾಗ ಮೊದಲು ಇರಲಿಲ್ಲ, ಏಕೆಂದರೆ ತರಬೇತಿ ಇಲ್ಲಿ ಮಕ್ಕಳಿಗೆ ಭಾಳಷ್ಟು ಕೊರತೆ ಇದ್ದ ಕಾರಣ ನಮ್ಮ ಈ ತರಬೇತಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟು ಮತ್ತು ನಮ್ಮ ಈ ಒಂದು ಪವರ್ ಲಿಫ್ಟಿಂಗ್ನ ಸಹ ಕಾರ್ಯದರ್ಶಿಗಳಾದಂಥ ಕಾರ್ಯದರ್ಶಿಗಳಾದಂಥ ಹನುಮಂತೇಗೌಡರು ಉಚಿತವಾಗಿ ಮಕ್ಕಳಿಗೆ ತರಬೇತಿಯನ್ನು ಕೊಡ್ತಿದ್ದಾರೆ. ನಮಗೆ ದ ಜಾಗದ ಅಭಾವ ಇದ್ದಂಥ ಸಮಯದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಸಹಾಯಕ ನಿರ್ದೇಶಕರು, ಕ್ರೀಡಾ ಇಲಾಖೆ ಹಾಗೂ ನಮ್ಮ ಹಿಂದೆ ಕಾರ್ಯದರ್ಶಿ ಆಗಿದ್ದಂಥ ಜಿಲ್ಲಾ ನೌಕರ ಸಂಘದ ರಘು ಅವರು ಹಾಗೂ ಮಾನ್ಯ ಶಾಸಕರ ಒಂದು ಒಂದು ಸಹಕಾರದಿಂದ ಈ ಒಂದು ಸ್ಥಳವನ್ನು ಉಚಿತವಾಗಿ ನಮಗೆ ನೀಡಿ ತರಬೇತಿಯನ್ನು ಕೊಟ್ಟು ಕ್ರೀಡಾಪಟುಗಳು ಬೆಳೆಸುವಂತ ಹೇಳಿದರು. ಅದೇ ರೀತಿ ನಾವು ಭಾಳಷ್ಟು ಮಕ್ಕಳನ್ನು ಇದು ಇದು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಪ್ರತಿಭೆಯನ್ನು ತೋರಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಅದೇ ರೀತಿ ಕೆಲವು ಮಕ್ಕಳು ಯೂನಿವರ್ಸಿಟಿ ಲೆವೆಲಲ್ಲೂ ಸಹ ತಮ್ಮ ಪ್ರತಿಭೆಯನ್ನು ತೋರಿಸಿದ್ದಾರೆ. ಅದೇ ರೀತಿ ಈಗ ಯಾಕೆಂದರೆ ಇದು ಚಿಕ್ಕದಾಗಿದೆ ಸ್ಥಳಾವಕಾಶ, ಯಾಕೆಂದರೆ ಇಲ್ಲಿ ಉತ್ತಮವಾದ ಒಳ ಗಾಳಿ ಬೆಳಕಿನ ನಮಗೆ ಕೊರತೆ ಇದೆ. ಮತ್ತು ಎಷ್ಟೋ ಮಕ್ಕಳು ಇಲ್ಲಿ ಜಾಗ ಒಂದು ಚಿಕ್ಕದಾಗಿದೆ, ತರಬೇತಿಗೆ ಅನಾನುಕೂಲ. ಯಾಕೆಂದರೆ ಫಸ್ಟ್ ಲುಕ್ ನೋಡಿದ ತಕ್ಷಣ ಅವ್ರಿಗೆ ಇಂಟ್ರೆಸ್ಟ್ ಬರ್ತಾ ಇಲ್ಲ. ಹಾಗಾಗಿ ಮಾನ್ಯ ಜಿಲ್ಲಾಡಳಿತ ಇರ್ಬೋದು, ಮಾನ್ಯ ಶಾಸಕರಿರ್ಬೋದು, ಮಾನ್ಯ ಸಂಸದರಿರ್ಬೋದು, ಈ ಜಿಲ್ಲೆಯ ಎಲ್ಲರೂ ಸಹಕಾರವನ್ನು ನೀಡಿ ನಮಗೆ ಈ ಸಂಸ್ಥೆ ತರಬೇತಿ ನೀಡಲಿಕ್ಕೆ ಅದು ಉಚಿತವಾಗಿ ನೀಡ್ತಾ ಇದ್ವಿ. ಒಂದು ಉತ್ತಮವಾದಂಥ ಜಾ ಸ್ಥಳಾವಕಾಶವನ್ನು ಒದಗಿಸಿಕೊಟ್ಟು ಮತ್ತು ಪರಿಕರವನ್ನು ವಿತ್ತು ಪರಿಕರವನ್ನು ಒದಗಿಸಿಕೊಡ್ಬೇಕಾಗಿ ಹಾಗೂ ಎಲ್ಲ ಕ್ರೀಡಾಪಟುಗಳ ಪರವಾಗಿ ಮನವಿಯನ್ನು ಮಾಡ್ಕೊಳ್ತಾ ಇದ್ವಿ.